Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಓಂ ಶನೇಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ.
ಸ್ನೇಹಿತರೆ, ನಾವಿವಾಗ ಎರಡು ಸಾವಿರದ ಇಪ್ಪತ್ತಾರು ಮೊದಲನೆಯ ಮಂತ್ ಅಂದರೆ ಜನವರಿಯಲ್ಲಿ ಗ್ರಹಗಳ ಫಲಗಳು ಯಾವ ಥರ ಇದೆ, ಗ್ರಹಗಳು ಯಾವ ರಾಶಿಯಲ್ಲಿದೆ, ಗ್ರಹಗಳು ಯಾವ ರಾಶಿಗೆ ಯಾವ ಥರ ಫಲ ಕೊಡ್ತಾ ಇದ್ದಾವೆ ಅನ್ನುವಂಥ ವಿಚಾರವನ್ನು ನಾವಿವಾಗ ಮಾತಾಡ್ತಾ ಇದ್ದೀವಿ. ನೀವು ಇದನ್ನು ನೋಡ್ಕೊಳ್ಳೋದಕ್ಕೆ ಕೂಡ, ಈ ಭವಿಷ್ಯವನ್ನು ನೋಡಿಕೊಳ್ಳೋಕ್ಕೆ ಕೂಡ ಕೆಲವು ಪ್ಯಾರಾಮೀಟರ್ಸ್ ಇದೆ. ಲಗ್ನದಿಂದ ನೋಡಿಕೊಂಡ್ರೇ ಭಾಗಶಃ ಫಲ, ರಾಶಿ ನೋಡಿಕೊಂಡ್ರೆ ಐವತ್ತು ಪರ್ಸೆಂಟ್ ಫಲ. ನಾಮ ನಕ್ಷತ್ರದಿಂದ ಕೆಲವರಿಗೆ ಯಾವ ರಾಶಿ ಅಂತ ಗೊತ್ತಿರೋದಿಲ್ಲ, ಅವರ ಹೆಸರು ಪ್ರಕಾರ ಒಂದು ರಾಶಿ ಅಂತ ನೋಡ್ಕೊಳ್ತಾ ಇರ್ತಾರೆ. ಅವರಿಗೆ ಬರೀ ಇಪ್ಪತ್ತೈದು ಪರ್ಸೆಂಟ್ ಫಲವನ್ನು ಇದು ಸೂಚಿಸುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಇದು ಗ್ರಹಗಳ ಗೋಚಾರದಲ್ಲಿ ಗ್ರಹಗಳ ಗೋಚಾರದಲ್ಲಿ ಇರುವಂಥ ಫಲವನ್ನು ನಾವು ಹೇಳ್ತಾ ಇದ್ದೇವೆ. ಯಾರಿಗೂ ಇಂಡಿವಿಜುವಲ್ ಆಗಿ ಬಗ್ಗೆ, ರಾಶಿ ಬಗ್ಗೆ ನಾವು ಅಥವಾ ಇಂಡಿವಿಜುವಲ್ ಬ ವ್ಯಕ್ತಿ ಬಗ್ಗೆ ನಾವು ಭವಿಷ್ಯವನ್ನು ಹೇಳ್ತಾ ಇಲ್ಲ. ಸಾಕಷ್ಟು ಜನರಿಗೆ ಏನಂದರೆ, ನಾವು ಒಳ್ಳೇದು ಹೇಳ್ತಾ ಇರುವಾಗ ನಮಗೆ ಕೆಟ್ಟದಾಗಿದೆ ಅಂತ ಕೆಲವರು ಹೇಳ್ತಾ ಇರ್ತಾರೆ. ನಾವು ಈ ರಾಶಿಗೆ ಅಷ್ಟು ಚೆನ್ನಾಗಿಲ್ಲ ಅನ್ನುವಾಗ ಕೆಲವರು ನಮಗೆ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಇದು ವೈಯಕ್ತಿಕವಾಗಿ ನಿಮ್ಮ ಜಾತಕದಲ್ಲಿ ಗ್ರಹಗಳು, ದಶಾಭುಕ್ತಿಗಳು, ಜಾತಕದಲ್ಲಿ ಇರುವಂತಹ ದೋಷಗಳು ಇಂಥದ್ದೆಲ್ಲ ಕೂಡ ನೀವು ಹತ್ತಿರದಲ್ಲಿ ಇರ್ತಕ್ಕಂಥ ಒಬ್ಬ ಅಸ್ಟ್ರಾಲಜರ್ ಹತ್ರ ತಿಳ್ಕೊಂಡು ಇದನ್ನು ಪಾಲನೆ ಮಾಡಿಕೊಳ್ಳಿ. ಅಂದರೆ ನೀವು ಕರೆಕ್ಟಾಗಿ ರಿಸಲ್ಟನ್ನು ಬರುತ್ತೆ. ಏನಿದೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ಗ್ರಹಗಳು ಎಲ್ಲೆಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ ಕ್ವಿಕ್ಕಾಗಿ. ಮೊದಲನೆಯದಾಗಿ ಗುರು ಭಗವಾನರು ಆ ಈ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಅಂದರೆ ಗುರು ಮಿಥುನ ರಾಶಿಯಲ್ಲಿದ್ದಾರೆ, ಶನಿ ಮೀನ ರಾಶಿಯಲ್ಲಿ ಇದ್ದಾರೆ, ರಾಹು ಕುಂಭ ಸಿಂಹ ರಾಹು ಕುಂಭ ಸಿಂಹ ರಾಶಿಯಲ್ಲಿ ಕೇತು ಭಗವಾನರು ಕುಜರು ಇದ್ದಾರೆ. ಈ ತಿಂಗಳು ಹದಿನಾರನೇ ತಾರೀಕು ಅಂದರೆ ಜನವರಿ ಹದಿನಾರನೇ ತಾರೀಕು ಧನಸ್ಸು ರಾಶಿಯಿಂದ ಉಚ್ಚ ರಾಶಿಯಾಗಿರ್ತಕ್ಕಂಥ ಮಕರ ರಾಶಿಗೆ ಬಂದಿದ್ದಾರೆ. ಹಾಗೆ ಸೂರ್ಯ ಭಗವಾನರು ಜನವರಿ ಹದಿನಾಲ್ಕರು ಯಾವಾಗಲೂ ಹೇಳ್ತಾ ಇರ್ತೀವಿ ಮಕರ ಸಂಕ್ರಾಂತಿ, ಸೂರ್ಯ ಮಕರ ಸಂಕ್ರಾಂತಿ ರಾಶಿಗೆ ಪ್ರವೇಶ ಮಾಡತಕ್ಕಂಥ ದಿನವನ್ನೇ ನಾವು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಇದು ವೈಜ್ಞಾನಿಕವಾಗಿ ಕೂಡ ಎಷ್ಟು ತಾಳೆ ಆಗುತ್ತೆ ನೋಡಿ. ಸೂರ್ಯ ಹದಿನಾಲ್ಕನೇ ತಾರೀಕು ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದು ಮಕರ ಸಂಕ್ರಾಂತಿ. ಶುಕ್ರ ಹದಿಮೂರನೇ ತಾರೀಕು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಹದಿನೇಳರ ನಂತರ ಧನಸ್ಸು ರಾಶಿಯಿಂದ ಬುಧರು ಮಕರ ರಾಶಿಗೆ ಸೇರಿಕೊಳ್ತಾ ಇದ್ದಾರೆ.
ಮಕರ ರಾಶಿಯಲ್ಲಿ ನಾಲ್ಕು ಗ್ರಹ ಸಂಪರ್ಕ ಈ ತಿಂಗಳ ಮಧ್ಯಭಾಗದಿಂದ ಪ್ರಾರಂಭ ಆಗುತ್ತೆ. ಇನ್ನು ಉಳಿದಂಗೆ ಈ ಗ್ರಹಗಳು ಜನವರಿಯಲ್ಲಿ ಯಾವ ಥರ ಫಲ ಫಲ ಕೊಡುತ್ತೆ ಅಂತ ನೋಡೋದಾದರೆ ಒಂದೊಂದು ರಾಶಿಯಾಗಿ ನಾವು ನೋಡ್ಕೊಂಡು ಹೋಗೋಣ ಬನ್ನಿ. ಇವಾಗ ನಾವು ಕುಂಭರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಮೇನ್ ಕುಂಭರಾಶಿಯವರಿಗೆ ಗುರು ಅನುಕೂಲಕರವಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡುವಂಥವರಿಗೆ, ಸ್ಟಾರ್ಟಪ್ ಕಂಪನಿಗಳಿಗೂ ಕೂಡ ಇದು ಅನುಕೂಲಕರವಾಗಿರುವಂಥ ಟೈಮ್ ಅಂತ ಹೇಳ್ಬೋದು. ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಸಂತಾನ ಭಾಗ್ಯಕ್ಕಾಗಿ ಪ್ರಯತ್ನ ಮಾಡುವವರು, ಮದುವೆಗಾಗಿ ಪ್ರಯತ್ನ ಮಾಡುವಂಥವರಿಗೂ ಕೂಡ ಅನುಕೂಲ, ಶುಭ ಕಾರ್ಯಗಳು ನಡೆಯುತ್ತೆ. ಶನಿ ಎರಡನೇ ಮನೆಯಲ್ಲಿ ಇದ್ದಾರೆ. ಎರಡನೇ ಮನೆ ಕುಟುಂಬ ಸ್ಥಾನ, ವಾಕ್ಸ್ಥಾನ, finance house of my finance ಅಂತ ಹೇಳ್ತೀವಿ. ಸ್ವಲ್ಪ ಸ್ಲೋ ಆಗಿ ನಡೆಯುತ್ತೆ. ಇರೋ ದುಡ್ಡನ್ನು ಒಂದೊಂದು ರೂಪಾಯಿ ಎಣಿಸಿ ಎಣಿಸಿ ಖರ್ಚು ಮಾಡಿ ಸ್ನೇಹಿತರೆ. ಲಾವಿಶ್ ಆಗಿ ಖರ್ಚು ಮಾಡಲ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಡಿಸೆಂಬರಲ್ಲಿ ನಿಮಗೆ ಲಾಭ ಸ್ಥಾನದಲ್ಲಿ ಇತ್ತು ಗ್ರಹಗಳು. ಸಡನ್ನಾಗಿ ಲಂಸಮಾಗಿ ದುಡ್ಡು ಬರ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ಇತ್ತು. ಪ್ರಯತ್ನ ಮಾಡಿದವರಿಗೆ ದಶಾಭುಕ್ತಿಗಳು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಲಾಭಸ್ಥಾನದಲ್ಲಿ ಗ್ರಹಗಳಿತ್ತು. ಈ ತಿಂಗಳು ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಗ್ರಹಗಳು ನಿಮ್ಮ ತುಂಬ ಅನುಕೂಲಕರವಾಗಿದ್ದವೆ. ಏನಾದರೂ ಮಾಡಬೇಕು, ಪೆಂಡಿಂಗ್ ಕೆಲಸ ಇದೆ, ಈ ಕೆಲಸದಿಂದ ನಾನು ಪ್ರಾರಂಭ ಮಾಡಬೇಕು, ಅದು ಹೋಟೆಲ್ ಮಾಡಬೇಕಾ, ಇಲ್ಲ ಒಂದು ಆಫೀಸ್ ಮಾಡಬೇಕಾ, ವ್ಯಾಪಾರ ವ್ಯವಹಾರಗಳು ಸ್ಟಾರ್ಟ್ ಮಾಡಬೇಕಾ, ಬರಬೇಕಾಗಿರೋ ದುಡ್ಡನ್ನು ವಸೂಲಿ ಮಾಡ್ಕೋಬೇಕಾ, ಹದಿನಾಲ್ಕನೇ ತಾರೀಕೊಳಗಡೆ ವಸೂಲಿ ಮಾಡ್ಕೊಳ್ಳಿ. ಅಂದರೆ ಜನವರಿ ಹದಿನಾಲ್ಕರ ಒಳಗಡೆ ಕುಂಭರಾಶಿಯವರು ವಸೂಲಿ ಮಾಡ್ಕೊಂಬಿಡಿ. ನಾಲ್ಕು ಗ್ರಹ ಲಾಭಸ್ಥಾನದಲ್ಲಿದೆ. ಹದಿಮೂರನೇ ತಾರೀಕಾದ ಮೇಲೆ ಶುಕ್ರ, ಹದಿನಾಲ್ಕನೇ ತಾರೀಕಾದ ಮೇಲೆ ಸೂರ್ಯ, ಮತ್ತು ಹದಿನಾರನೇ ತಾರೀಕಾದ ಮೇಲೆ ಕುಜ, ಹದಿನೇಳನೇ ತಾರೀಕಿನ ನಂತರ ಬುಧ ವ್ಯಯಸ್ಥಾನ ವ್ಯಯಸ್ಥಾನ ಬರ್ತಾ ಇದ್ದಾರೆ. ಈಗ ನೀವು ಏನು ಸೇವಿಂಗ್ಸ್ ಮಾಡ್ಕೊಂಡಿರ್ತಕ್ಕಂಥ ದುಡ್ಡು, ಕೂಡಿರು ಕೂಡಿರತಕ್ಕಂಥ ದುಡ್ಡು, ಎಲ್ಲೋ ಉಂಡೆಯಲ್ಲಿ ಇರ್ತಕ್ಕಂಥ ದುಡ್ಡೆಲ್ಲ ಕೂಡ ಉಂಡಿಯಲ್ಲಿರೋ ಖರ್ಚು ಮಾಡಿಬಿಡ್ತಾರೆ, ಖರ್ಚು ಮಾಡಿಸ್ತಾರೆ. ಅದರಿಂದ ನೀವು ಈ ಒಂದು ಗಮನ ಕೊಡಬೇಕಾಗುತ್ತೆ. ಇಲ್ಲಿ ನಾವು ಕಮ್ಮಿ ಅಂದರೆ ದುಡ್ಡು ನಾವು ಎಷ್ಟು ಇಟ್ಟಿರ್ತೀವೋ ಅದೆಲ್ಲ ನಾವು ಖರ್ಚು ಮಾಡೋ ಟೈಮ್ ಬರುತ್ತೆ. ಅಂದರೆ ಒಂದು ರೀತಿ ಸೇವಿಂಗ್ಸ್, ಅದರ ಬಗ್ಗೆ ಗಮನ ಕೊಡಿ. ಮತ್ತು ನಿಮ್ಮ ರಾಶಿಯಲ್ಲಿ ಇರುವಂಥ ರಾಹು ಸ್ವಲ್ಪ ಅನ್ನೆಸೆಸರಿ ಟೆನ್ಷನ್ ಕ್ರಿಯೇಟ್ ಮಾಡ್ತಾರೆ. ಒಂದೊಂದು ಸತಿ ಮುಂದಕ್ಕೆ ಹೋಗೋಕೆ ಬಿಡ್ತಾನೆ, ಇನ್ನೊಂದು ಸತಿ ಹಿಂದಕ್ಕೆ ಇಳಿತಾನೆ. ರಾಹು ಏರುಪೇರು ಏರ್ಪೇರಿನ ಗ್ರಹ. ಮತ್ತು ರಾಹು ಸರ್ಪಗ್ರಹ ಆಗಿರೋದ್ರಿಂದ ಸರ್ಪ ಹೆಂಗೆ ಹೋಗುತ್ತೆ ಹಂಗೆ ಇರುತ್ತೆ. ನಮ್ಮ ಅಭಿವೃದ್ಧಿ ಒಂದು ತಿಂಗಳು ಚೆನ್ನಾಗಿದ್ರೆ ಇನ್ನೊಂದು ತಿಂಗಳು ಡೌನ್ ಆಗಿರುತ್ತೆ. ಸೊ ಇದರ ಬಗ್ಗೆ ಗಮನ ಇರಲಿ. ಮತ್ತು ಕೇತು ಭಗವಾನರು ಅಂದರೆ ಏಳನೇ ಮನೆಯಲ್ಲಿ ಇದ್ದಾರೆ. ಏಳನೇ ಮನೆಯ ಸಂಬಂಧಗಳು especially wife and husband partners ಇರ್ತಾರಲ್ಲ, ಈ ವಿಚಾರದಲ್ಲಿ ಅನ್ನೆಸೆಸರಿ ಕಲಹಗಳು ಬರುವಂಥದ್ದು, ಬೇಡದೆ ವಿಚಾರಕ್ಕಾಗಿ ಮಾತು ಪಡಿ ಮಾತು ಪಡಿಸಿಕೊಳ್ಳುವಂಥದ್ದು. ಪ್ರಪಂಚದಲ್ಲಿ ಗಂಡ ಹೆಂಡತಿ ಅಂದರೆ ಏನೋ ಒಂದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯಾವುದಕ್ಕೂ ವಿಶೇಷವಾದಂಥ ಒಂದು ಇಂಪಾರ್ಟೆನ್ಸ್ ಕೊಡಬಾರ್ದು. ಬಂದಿದ್ನೆಲ್ಲ ಅಲ್ಲಿಗೆ ಅಲ್ಲಿಗೆ ಸಾಲ್ವ್ ಮಾಡಿಕೊಂಡು ಮುಂದುವರಿತಾ ಇದ್ದರೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳು ಏನು ಪರ್ಮನೆಂಟ್ ಏನಲ್ಲ, ಯಾರಿಗೂ ಪರ್ಮನೆಂಟ್ ಅಲ್ಲ. ಶ್ರೀಮಂತಿಕೆ ಆಗಲಿ, ಬಡತನ ಆಗಲಿ, ಮತ್ತೊಂದಾಗಲಿ ಯಾರಿಗೂ ಪರ್ಮನೆಂಟ್ ಇಲ್ಲ. ಕಾಲ ಚೇಂಜ್ ಆದಂಗೆ ಎಲ್ಲವೂ ಕೂಡ ಚೇಂಜ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಮಾಡಬೇಕಾಗಿರೋದೇನಂತ ಹೇಳಿದರೆ, ಓದೋ ಟೈಮ್ಲಿ ಓದಬೇಕು, ಆಫೀಸ್ನಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು, ಮನೆಗೆ ಬಂದಿದ್ದಾರೆ ಅಂದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಹಬ್ಬ ಹರಿದಿನಗಳು, ಮದುವೆ ಫಂಕ್ಷನ್ ಎಲ್ಲ ಕಡೆ ಜನರ ಜೊತೆ ಸೇರ್ತಾ ಇರಬೇಕು. ಸಮಾಜದಲ್ಲಿ ನಾವು ಒಂದು ವ್ಯಕ್ತಿಯಾಗಿ ಗುರುತಿಸ್ಕೋಬೇಕು ಅಂದರೆ ಒಂದು ಐಡೆಂಟಿ ಕ್ರಿಯೇಟ್ ಮಾಡ್ಕೋಬೇಕು, ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು. ಎಲ್ಲರಲ್ಲೂ ಕೂಡ ಒಂದು ಟ್ಯಾಲೆಂಟ್ ಇರುತ್ತೆ. ಕೆಲವರು ಮಾಡ್ತಾರೆ, ನಾನು ಮೂವತ್ತು ವರ್ಷ ಕೆಲಸ ಮಾಡಿದೆ ಅಂತಾರೆ. ಏನು ಮಾಡಿದೆ ಅಂದರೆ ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ರು, ಏನೋ ಒಂದು ಸಂಬಳ ಇರ್ ಬರ್ತಾಯಿತ್ತು, ಬಂದಿದ್ರಲ್ಲಿ ಖರ್ಚು ಮಾಡ್ಕೊಳ್ತಾ ಇದ್ರು. ಫ್ಯಾಮಿಲಿ ಮತ್ತು ಫ್ಯಾಮಿಲಿ ನಡಿ ನಡೆಯಿತು. ಕೊನೆ ರಿಟೈರ್ಮೆಂಟ್ ಆದಾಗ ಏನೋ ಸ್ವಲ್ಪ ದುಡ್ಡು ಬಂತು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಸೊ ಇದು ಮುಖ್ಯ ಅಲ್ಲ, ನೀವೆಷ್ಟು ಸೇವಿಂಗ್ಸ್ ಮಾಡ್ತಾ ಇದ್ದೀರಾ ಅನ್ನೋದು ತುಂಬ ಮುಖ್ಯ. ನಿಮ್ಮ ಸಂಪಾದನೆಯಲ್ಲಿ ಮೂರು ಭಾಗ ಮಾಡಬೇಕು. Fifty percent, thirty, twenty. Fifty percent ಫ್ಯಾಮಿಲಿಗೆ ಎತ್ತಿಡಬೇಕು. ಮಕ್ಕಳು ಸ್ಕೂಲ್ ಎಜುಕೇಷನ್, ಬಾಡಿಗೆ, ಲೋನ್ಸ್ ಇದರಲ್ಲಿ ಹೋಗಬೇಕು. ಮೂವತ್ತು percent should go to the savings. Twenty percent ಅಂದರೆ ಇಪ್ಪತ್ತು ಪರ್ಸೆಂಟ್ ಚಾರಿಟೀಸ್, ಬಡವರಿಗೆ, ದೇವಸ್ಥಾನಗಳಿಗೆ, ಧಾರ್ಮಿಕ ಸಮಸ್ಯೆಗಳಿಗೆ ಸಮಸ್ಯೆಗಳಿಗೆ ಅನ್ನದಾನಕ್ಕಾಗಿ ಕೊಡುವಂಥದ್ದು. ಈ ಥರ ಒಂದು ಪ್ಲಾನಿಂಗ್ ಮಾಡ್ಕೋಬೇಕು. ಬರುವಂಥ ದುಡ್ಡಲ್ಲಿ ಹುಷಾರಾಗಿ ಒಂದು ಪ್ಲಾನಿಂಗ್ ಮಾಡಬೇಕು. ಒಂದು ಉದ್ಯೋಗ ಮಾಡ್ತಾ ಇರುವಾಗಲೇ, ಒಂದು ಉದ್ಯೋಗದಲ್ಲಿ ಒಳ್ಳೆ ಪೊಸಿಷನಲ್ಲಿ ಇರೋ ಟೈಮಲ್ಲೇ ಸೈಡಲ್ಲಿ ನಾವು ಯಾವ ಥರ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡಬೇಕು. ಒಬ್ಬ ಆರ್ಡಿನರಿ ಆಫೀಸ್ ಬಾಯ್ ಆಫೀಸ್ಗೆ ಹೋಗ್ತಾ ಅವನು ಒಂದು ಒಂದು ಓಲಾ ಕಾರ್ ತೊಗೊಂಡಿರ್ತಾನೆ. ಅವನು ಮನೆಯಿಂದ ಆಫೀಸ್ಗೆ ಹೋಗೋವರೆಗೂ ಯಾವುದೇ ಕ್ಲೈಂಟ್ ಸಿಗ್ತಾರೆ ಅದನ್ನು ಬಿಸ್ನೆಸ್ ಮಾಡಿಕೊಂಡು ಆಫೀಸ್ಗೆ ಹೋಗ್ತಾನೆ. ಆಫೀಸ್ ಬಿಟ್ಟ ಮೇಲೆ ಓಲಾ ಆನ್ ಮಾಡ್ಕೋತಾನೆ, ಓಲಾ ಊಬರ್ ಏನೇನು ಆನ್ ಮಾಡ್ತಾನೆ. ಮನೆಗೆ ಹನ್ನೊಂದು ಗಂಟೆಗೆ ಎಷ್ಟೋ ಹೋಗ್ತಾನೆ. ಅಷ್ಟೊತ್ತರಲ್ಲಿ ಇವನ ಸ್ಯಾಲ್ರಿಗಿಂತ ಹೆಚ್ಚಾಗಿ ಇದರಲ್ಲಿ ಸಂಪಾದನೆ ಮಾಡಿರ್ತಾನೆ. ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಏನೂ ಉಪಯೋಗ ಇಲ್ಲ ಸ್ನೇಹಿತರೆ. ನಮ್ಮ ಕೈಯಲ್ಲಿ ಸಾಧ್ಯ ಇದ್ದಾಗ, ಭಗವಂತ ಶಕ್ತಿ ಕೊಟ್ಟಾಗ, ವಿವೇಚನಾ ಶಕ್ತಿ ಕೊಟ್ಟಿರುವಾಗ ಅಡಿಷನಲ್ ಆಗಿ ಒಂದು ಇನ್ಕಮ್ ಅಂತ ಕ್ರಿಯೇಟ್ ಮಾಡ್ಕೋಬೇಕು. ಏನೂ ತಪ್ಪಿಲ್ಲ. ಒಬ್ಬ ಟೀಚರ್ ಕೆಲಸ ಮುಗಿಸ್ಕೊಂಡು ಹೋಗಿ ಒಂದು ಬೇಕ್ರಿಯಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡಿದರೆ ಏನು ತಪ್ಪೇನಿಲ್ಲ. ಕೊರೋನಾ ಟೈಮಲ್ಲಿ ತರಕಾರಿ ಕೂಡ ಮಾರಿದ್ರು, ಪಾರ್ಟ್ ಟೈಮ್ ಆಗಿ ಒಂದು ಕೆಲಸ ಮಾಡಿದರು. ದಿನಕ್ಕೆ ಒಂದು ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಸಿಗ್ತಿದ್ರು ಕೂಡ ಕಮ್ಮಿ ಅಮೌಂಟ್ ಏನಿಲ್ಲ. ಒಂದು ಸ ಒಂದು ಸಾವಿರದ ಅಂದರೆ ಹದಿನೈದು ಸಾವಿರ ರೂಪಾಯಿ ದುಡಿದ್ರೆ ಮನೆ ಬಾಡಿಗೆಗೆ ಆಗುತ್ತೆ. ಸೊ ಏನೋ ಒಂದು ಇಲ್ಲ ಒಂದು ನಾಲ್ಕು ಜನಕ್ಕೆ ಪಾಠ ಹೇಳ್ಕೊಡ್ಬೇಕು. ಇವಾಗೆಲ್ಲ ಕೂಡ ಟೆಕ್ನಾಲಜಿ ತುಂಬ ಮುಂದುವರೆದಿದೆ.
ವೆಬಿನಾರ್ಸ್ ಅಂದರೆ ಆನ್ಲೈನಲ್ಲಿ ಪಾಠ ಹೇಳ್ಕೊಡ್ತಕ್ಕಂಥದ್ದು ಯಾವುದೋ ಒಂದು ರೀತಿಯಲ್ಲಿ ಎಂಗೇಜ್ ಆಗಿರಬೇಕು. ಅಡಿಷನಲ್ ಇನ್ಕಮ್ ಅಂತ ನೀವು ಜನ್ರೇಟ್ ಮಾಡಿಕೊಂಡಾಗಲೇ ನೀವು ಹೆಚ್ಚು ಸೇವಿಂಗ್ಸ್ ಮಾಡಿ ಬೆಂಗಳೂರಲ್ಲಿ ಅಥವಾ ಯಾವುದೇ ಒಂದು ನಗರದಲ್ಲಿ ಭೂಗಿ ಭೂಮಿ ತಗೊಂಡು, ಮನೆ ಕಟ್ಕೊಂಡು, ಕಾರ್ ತಗೊಂಡು, ಮಕ್ಕಳಿಗೆ ಮದುವೆ ಮಾಡಿ ಹ್ಯಾಪಿಯಾಗಿರ್ಬೇಕಂದ್ರೆ ಫಸ್ಟು ಪ್ಲಾನಿಂಗ್ ಇರಬೇಕು. ಈ ಪ್ಲಾನಿಂಗ್ ಇದ್ದರೆ ಎಲ್ಲ ಸಾಧ್ಯ ಆಗುತ್ತೆ. ಸೊ ನಿಮ್ಮ ರಾಶಿ ಸ್ವಲ್ಪ ನಿಧಾನಕ್ಕೆ ಓಡ್ತಾ ಇದೆ, ನೀವು ಪಾಸಿಟಿವ್ ಆಗಿರಿ ಕುಂಭರಾಶಿಯವರು. ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋದಕ್ಕೂ ಮೊದಲು ಅಂದರೆ ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ. ಪ್ರತಿ ತಿಂಗಳು ನಾವು ಒಂದು ಟಿಪ್ಸ್ ಅಂತ ಹೇಳ್ತೀನಿ. ಅಂದರೆ ನಾನು ಸ್ವಲ್ಪ ಟೈಮ್ ಇದ್ದಾಗ, ಫ್ರೀ ಇದ್ದಾಗ ಹೇಳ್ತೀನಿ. ಸಾಕಷ್ಟು ಜನ ಇಂಟ್ರೆಸ್ಟಾಗಿ ಪ್ರತಿ ತಿಂಗಳು ಕಂಟಿನ್ಯೂ ಮಾಡಿ ಅಂತ ಕೇಳ್ತಾರೆ. ಬಟ್ ಹೊಸ ಹೊಸ ವಿಚಾರದ ಬಗ್ಗೆ ಹೇಳ್ತಾ ಬಂದಿದ್ದರೆ ನಮಗೆ ಅನುಕೂಲ ಆಗುತ್ತೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಈ ತಿಂಗಳಲ್ಲಿ ಉದ್ಯೋಗದ ವಿಚಾರವಾಗಿ, ಯಾಕಂದರೆ ಮನುಷ್ಯನ ಜೀವನದಲ್ಲಿ ಬಾಲ್ಯ, ಯೌವನ, ವಿದ್ಯಾಭ್ಯಾಸ, ಇದಾದಮೇಲೆ ಉದ್ಯೋಗ, ಮದುವೆ, ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಇರುವಂಥದ್ದು. ಈಗ ಮದುವೆ, ಮಕ್ಕಳು ವಿಚಾರ ಆಲ್ರೆಡಿ ನಾವು ಹೇಳಿದ್ದೀನಿ. ಉದ್ಯೋಗ ಸಾಕಷ್ಟು ಜನಕ್ಕೆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಉದ್ಯೋಗ ಇದ್ದರೆ ಜೀವನ ಸುಖಮಯವಾಗಿ ನಡೀತಾ ಇರುತ್ತೆ. ಉದ್ಯೋಗ ಇದ್ದರೆ ನಿರಂತರವಾಗಿ ದುಡ್ಡು ಬರ್ತಾ ಇರುತ್ತೆ. ಉದ್ಯೋಗಂ ನಾಸ್ತಿ ದಾರಿದ್ರ್ಯಂ ಅಂತ ಹಿರಿಯರು ಹೇಳಿದರು. ಯಾರಿಗೂ ಉದ್ಯೋಗ ಇರುತ್ತೋ, ಯಾವನಿಗೆ ಸಂಪಾದನೆ ಇರುತ್ತೋ ಅವನಿಗೆ ದರಿದ್ರ ಇರಲ್ಲ ಅಂತ. ಓವರ್ ಕಮಿಟ್ಮೆಂಟ್ ಮಾಡ್ಕೊಳ್ಳೋರಿಗೆ, ಸುಮ್ಮ ಸುಮ್ಮನೆ ಸಾಲಗಳು ಮಾಡಿಕೊಂಡು ಮಜಾ ಮಾಡೋರಿಗೆ ಇದು ಅನ್ವಯಿಸುವುದಿಲ್ಲ. ಉದ್ಯೋಗ ಇಲ್ಲ ಅಥವಾ ನಾವು ಉದ್ಯೋಗ ಯಾವ ಥರ ಪಡ್ಕೋಬೇಕು ಅಂತಕ್ಕಂಥ ಕೆಲವು ಉಪಾಯಗಳನ್ನು ನಾನು ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಉದ್ಯೋಗವನ್ನು ಪಡ್ಕೋಬೇಕು ಅಂದರೆ ಮುಖ್ಯವಾಗಿ ಒಂದು ಸಣ್ಣ ಟೆಕ್ನಿಕ್ಕು. ಒಂದು ಲೆಮನ್ ತಗೊಳ್ಳಿ, ನಿಂಬೆಹಣ್ಣು, ಅದನ್ನು ನಾಲ್ಕು ಭಾಗಗಳಾಗಿ ಮಾಡಿ. ಈ ನಾಲ್ಕು ಭಾಗಗಳನ್ನು ಮಾಡಿರ್ತಕ್ಕಂಥ ನಿಂಬೆಹಣ್ಣನ್ನು ಒಂದು ಪ್ಲಸ್ ಥರ ರೋಡ್ ಇರುತ್ತಲ್ಲ, ನಾಲ್ಕು ರೋಡು ಸೇರ್ತಕ್ಕಂಥ ಜಾಗದಲ್ಲಿ ನಿಂತ್ಕೊಂಡು ಎಲ್ಲ ಡೈರೆಕ್ಷನ್ನಲ್ಲೂ ಒಂದೊಂದು ಪೀಸನ್ನು ಬಿಸಾಕಿ ಮನೆಗೆ ಬನ್ನಿ. ಕಾಲು ತೊಳ್ಕೊಂಡು ಮನೆಗೆ ಎಂಟ್ರಿ ಕೊಡಿ. ಇದನ್ನು ನೀವು ಏಳು ದಿವಸ, ಸೆವೆನ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು. ಕಂಟಿನ್ಯೂಸ್ ಇದ್ದರೆ ನಿಮಗೆ ಇದು ಫಲ ಕೊಡುತ್ತೆ. ನೀವು ಈ ನಿಂಬೆಹಣ್ಣನ್ನು ಬಿಸಾಕಿದಾಗ ಅಲ್ಲಿ ಸೂಕ್ಷ್ಮ ಶರೀರಗಳಂತ ಇರ್ತವೆ ನಾಲ್ಕು ರೋಡ್ ಸೇರ್ತಕ್ಕಂಥ ಜಾಗದಲ್ಲಿ. ಮೊದಲದು ಗ್ರಹಿಸಿ ನಿಮಗೆ ಫಲವನ್ನು ಕೊಡುತ್ತೆ. ಮತ್ತು ಉದ್ಯೋಗ ಪಡ್ಕೊಳ್ಳೋದಕ್ಕೆ ಕೆಲವು ಮಂತ್ರಗಳು ಕೂಡ ಇದ್ದಾವೆ. ಈ ಮಂತ್ರಗಳನ್ನು ನೀವು ನಿಯಮಿತವಾಗಿ ಪಠನೆ ಮಾಡೋದ್ರಿಂದ, ಜಪ ಮಾಡೋದ್ರಿಂದ ನಿಮಗೆ ಬೇಗ ಉದ್ಯೋಗ ಪಡೆಯಲಿಕ್ಕೆ, ಉದ್ಯೋಗ ಪಡ್ಕೊಳ್ಳೋದಕ್ಕೆ ಮತ್ತು ಹೊಸದಾಗಿ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡುವಂಥ ಕ ಕಾಲೇಜ್ ಮುಗಿಸ್ಕೊಂಡು ಬಂದಿರುವಂಥವರಿಗೆ ಕೂಡ ಈ ಮಂತ್ರಗಳು ಅನ್ವಯ ಆಗುತ್ತೆ. ಇದು ನಾನು ಬೇರೆ ಬೇರೆ ಮೂಲಗಳಿಂದ ಕಲೆಕ್ಟ್ ಮಾಡಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಗೊತ್ತಾಗಿದ್ದರೆ ಅವು ಕೂಡ ಇದರ ಜೊತೆಗೆ ನೀವು ಪಾಲನೆ ಮಾಡಿ. ಮೊದಲನೇ ಮಂತ್ರ ಓಂ ಹ್ರೀಂ ಕಾರ್ಯಂ ಸಿದ್ಧಿ ಓಂ ನಮಃ, ಓಂ ಹ್ರೀಂ ಕಾರ್ಯಂ ಸಿದ್ಧಿ ಓಂ ನಮಃ. ಎರಡನೇ ಮಂತ್ರ ಓಂ ಹ್ರೀಂ ಪದ್ಮೆ ರಾಜ್ಯಂ ಪ್ರಾಪ್ತಿಂ ಹ್ರೀಂ ಕ್ಲೀಂ ಕ್ಲೀಂ ಸ್ವಾಹ ಅಂತ ಪಠನೆ ಮಾಡಿ. ಓಂ ಹ್ರೀಂ ಪದ್ಮೆ ರಾಜ್ಯ ಪ್ರಾಪ್ತಿ ಹ್ರೀಂ ಕ್ಲೀಂ ಕ್ಲೀಂ ಸ್ವಾಹ. ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ. ಪ್ರಯತ್ನಗಳು ಮಾಡ್ತಾಯಿರಿ. ಒಂದೊಂದು ಸತಿ ನಮಗೆ ಅಡಚಣೆಗಳು ಕೂಡ ಇರುತ್ತೆ. ದೃಷ್ಟಿದೋಷ ಆಗಿರ್ಬೋದು, ದಾಟು ದೋಷ ಆಗಿರ್ಬೋದು, ಕೆಲವು ತಾಂತ್ರಿಕ ತೊಂದರೆಗಳಿಂದ ಕೂಡ ಇನ್ನೇನು ಸಿಗ್ಬಿಡುತ್ತೆ ಫೈನಲ್ ಅನ್ನ ಅನ್ನೋ ಮಟ್ಟಿಗೆ ಬರುತ್ತೆ, ಆದರೆ ಜಾಬ್ ಸಿಗಲ್ಲ. ಅದಕ್ಕೆ ನೀವು ಆಗಾಗ ದೃಷ್ಟಿ ದೋಷವನ್ನು ತಕ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆ ಚಾನ್ಸಸ್ ಇರುತ್ತೆ, ಒಳ್ಳೆ ಆಫರ್ಗಳು ಬರ್ತಾ ಇರುತ್ತೆ. ಓಕೆನಾ? ಯಾವುದೇ ರೀತಿ ಈ ಅಂದರೆ ಯಾವುದೇ ತಂತ್ರ ಬಾಧೆ, ಮಾಂತ್ರಿಕ ದೋಷ ಅಥವಾ ಏನಾದರೂ ದೃಷ್ಟಿದೋಷ ಇರೋದಕ್ಕೆ ಉಪಯೋಗ ಆಗುವಂಥ ಮಂತ್ರ ಓಂ ಹೈಂ ಹೈಂ ಹರೀಂ ತಂತ್ರ ನಿವಾರಣಾಯ ಫಟ್ ಅಂತ ಹೇಳ್ಕೊಳ್ಳಿ. ಓಂ ಹೈಂ ಹರೀಂ ತಂತ್ರ ನಿವಾರಣಾಯ ಫಟ್ ಈ ಮಂತ್ರಗಳನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಬೋದು. ನಿಮಗೆ ಕೌಂಟ್ ಮಾಡೋದಕ್ಕೆ ಸಾಧನಗಳಿಲ್ಲ ಅಂತ ಹೇಳಿದರೆ ನೀವು ಒಂದು ಅಲಾರಾಮ್ ಇಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಅಲಾರಾಮ್ ಇಟ್ಕೊಂಡು ಈ ಮಂತ್ರಗಳನ್ನು ನಿಯಮ ನಿಯಮಿತವಾಗಿ ಪಠಣೆ ಮಾಡಿ ಮಾಡೋದ್ರಿಂದ ನಿಮಗೆ ಉದ್ಯೋಗ ಭಾಗ್ಯ ಸಿಗುತ್ತೆ. ಒಳ್ಳೆಯ ಕಂಪ್ನಿಗಳಲ್ಲಿ ಕೆಲಸ ಕೂಡ ಅವಕಾಶಗಳು ಸಿಗುತ್ತೆ. ಸಾಧ್ಯವಾದಷ್ಟು ಪ್ರಯತ್ನ ಮಾಡು ಮಾಡಿ. ಸೂಕ್ತ ದಿನಕ್ಕೆ ಹನ್ನೊಂದು ಬಾರಿ ಓದೋದ್ರಿಂದ ನಿಮಗೆ ಒಳ್ಳೆಯ ಉದ್ಯೋಗ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಈ ಜನವರಿ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳಿದೆ, ಯಾವ ರೀತಿ ಕೆಲಸ ಇಲ್ಲದವರು ಹುಡುಕಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಮತ್ತು ಯಾವ ಮಂತ್ರ ಹೇಳ್ಕೊಂಡ್ರೆ ನಿಮಗೆ ಕೆಲಸ ಪ್ರಾಪ್ತಿ ಆಗುತ್ತೆ, ಪ್ರಯತ್ನ ಪಡಲೇಬೇಕಾಗುತ್ತೆ. ಬರೀ ಮಂತ್ರ ಹೇಳೋದ್ರಿಂದ ಆಗೋದಿಲ್ಲ, ನಮ್ಮ ಪ್ರಯತ್ನ ಕೂಡ ಅಷ್ಟೇ ಇರಬೇಕು. ನಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಕೊಡೋದು ಆ ದೇವರಿಗೆ ಬಿಟ್ಟಿದ್ದು. ಖಂಡಿತ ಒಳ್ಳೆಯದಾಗಲಿ. ಹೊಸ ವರ್ಷ ನಿಮಗೆ ಹೊಸ ಅಂದರೆ ಹೊಸ ಜೀವನ ಕೊಡಲಿ. ಅಂದರೆ ಯಾಕಂದರೆ ಎಷ್ಟು ದಿವಸ ಕಷ್ಟ ಬಿದ್ದಿದ್ದೀರಾ ಕುಂಭರಾಶಿಯರು, ಹೊಸ ಬದುಕನ್ನು ಕೊಡಲಿ ದೇವರು, ನಿಮ್ಗೆ ಒಳ್ಳೆಯದಾಗಲಿ ಅಂತ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮ್ಮ ಕಷ್ಟಕ್ಕೆ ಒಳ್ಳೆ ಪ್ರತಿಫಲ ದೇವರು ಕೊಡಲಿ ಅಂತ ಕುಂಭರಾಶಿಯವರಿಗೆ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಒಳ್ಳೆಯದಾಗಲಿ. ಅಡ್ವಾನ್ಸ್ ಆಗಿ wish you happy new year. ನಿಮಗೆ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿ ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ ಸ್ನೇಹಿತರೆ.